ಹೇ ಹಲೋ ಗಾಯ್ಸ್, ನಾನು ನಿಮ್ಮ Vinay Kumar, agriculture Kannada YouTuber. ಇವತ್ತೇನಪ್ಪ ನೋಡೋಣ ಅಂದರೆ, ಈ ಅಡಿಕೆ ಗಿಡಕ್ಕೆ ಸ್ಪ್ರಿಂಕ್ಲಿಯರ್ ಬೆಸ್ಟ್ ಅಥವಾ ಈ ಹನಿ ನೀರಾವರಿ ಬೆಸ್ಟ್ ಅಂತ ತೋರಿಸ್ಕೊಡ್ತೀನಿ. ನಾನು ನೋಡ್ಬೋದು, ಇದಕ್ಕೆಲ್ಲ ಪೂರ್ತಿ ಹನಿ ನೀರಾವರಿ ಮಾಡಿದ್ದೀನಿ. ನೋಡ್ಬೋದು, ಈ ಥರ ಎಲ್ಲ ಜೆಟ್ ಹಾಕಿ ಹನಿ ನೀರಾವರಿ ಮಾಡಿದ್ದೀನಿ. ನೋಡಿ, ಇದು ಸುತ್ತ ನೀಟಾಗಿ ಚೆನ್ನಾಗಿ ಆಯ್ಕೊಂಡೈತೆ ಇದು. ನೋಡ್ಬೋದು ಯಾವ ಥರ ಹಿಂಗೆ ಕೈಯಲ್ಲಿ ಹಿಂಗೆ ಹಿಂಗೆ ಅಂದರೆ ಬರುತ್ತೆ ಮಣ್ಣು, ಆ ಥರ ಆಯ್ಕೊಂಡೈತೆ ನೀರು ಮಾತ್ರನ. ನೋಡ್ಬೋದು, ಚೆನ್ನಾಗಿ ಆಯ್ಕೊಂಡೈತೆ ಇದರಲ್ಲಿ ಹನಿ ನೀರಾವರಿಲಿ. ಹಂಗೆ ಈ ಸ್ಪ್ರಿಂಕ್ಲಿಯರಲ್ಲಿ ತೋರಿಸ್ತೀನಿ. ಸ್ಪ್ರಿಂಕ್ಲಿಯರು ಕೆಳಗಡೆ ಮಾಡಿ ಸ್ಪ್ರಿಂಕ್ಲಿಯರ್ ಹಾಕಿದ್ದೀನಿ, ಮ್ಯಾಗಡಿಕೆ ಈ ಥರ ಇದನ್ನ ಹಾಕಿದ್ದೀನಿ, ಹನಿ ನೀರಾವರಿ ಪೈಪ. ಇದರಲ್ಲಿ ಬೆಸ್ಟ್ ಯಾವುದಪ್ಪ ನನ್ನ ಅನಿಸಿಕೆ ಅಂದರೆ, ಈ ಹನಿ ನೀರಾವರಿ ಪೈಪಲ್ಲಿ ಈ ಬರೋ ಒಂದಿಷ್ಟು ನೀರು ಪೂರ್ತಿ ಬಡ್ಡಿಗೆ ಹೋಗುತ್ತೆ. ಅಲ್ಲೊಂದು ಇಲ್ಲೊಂದು ಒಟ್ಟಿನಲ್ಲಿ ಚೆನ್ನಾಗಿದ್ದರೆ ಪೈಪ್ ಬರೋ ಒಂದಿಷ್ಟು ನೀರು ಬಡ್ಡಿಗೆ ಹೋಗುತ್ತೆ. ನೋಡ್ಬೋದು ಈ ಥರ. ಈ ಸ್ಪ್ರಿಂಕ್ಲಿಯರ್ ಎಲ್ಲ ನಾವು ಏನಪ್ಪ ಮಾಡುತ್ತೆ ಅಂದರೆ, ಪೂರ್ತಿ ಎಲ್ಲ ಇರೋ ಬರೋದೆಲ್ಲ ಚಿಮ್ಮುತ್ತೆ. ನೋಡಿ, ಈ ಬಡ್ಡೆಲ್ಲೂ ಅಷ್ಟೇ, ಅದು ಒಂದರಲ್ಲೇ ಅಂತಲ್ಲ, ಎಲ್ಲಾದ್ರೂ ಅಲ್ಲೂ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಹಾಕೊಂಡೈತೆ ನೀರು. ಹಿಂಗಂದರೆ ಬರುತ್ತೆ ಮಣ್ಣು. ನೋಡ್ಬೋದು ಯಾವ ಥರ ಹಾಕೊಂಡೈತೆ ಅಂತ. ಈ ಸ್ಪ್ರಿಂಕ್ಲಿಯರಲ್ಲಿ ಏನು ಮಾಡುತ್ತೆ ಅಂದರೆ ಪೂರ್ತಿ ಇಡೀ ನೋಡಿ, ಇದಕ್ಕೆ ಸ್ಪ್ರಿಂಕ್ಲಿಯರ್ ಹಾಕಿದ್ದೀನಿ. ಇದಕ್ಕೆ ಒಂದು ನಿಮಿಷ ಅಲ್ಲಿ ಹತ್ರಕ್ಕೆ ಹೋಗಿ ತೋರಿಸ್ತೀನಿ ಯಾವ ಥರ ಆಗೈತೆ ಅಂತ. ನೋಡ್ಬೋದು, ಇದಕ್ಕೆ ಸ್ಪ್ರಿಂಕ್ಲಿಯರ್ ಹಾಕಿರೋದು. ಇದಕ್ಕೆ ಇದರಲ್ಲಿ ಸ್ಪ್ರಿಂಕ್ಲಿಯರ್ ಹಾಕಿರೋದ್ರಲ್ಲಿ ಏನು ಮಾಡೈತೆ ಅಂದರೆ, ಎಷ್ಟೇ ತುಣಿದ್ರು ಭೂಮಿ ಒಳಗೆ ಗಡ್ಸಾಗೈತೆ. ಒಟ್ಟಿನಲ್ಲಿ ನೆಂದೈತೆ ಚೆನ್ನಾಗಿ. ನೋಡಿ, ಕಡ್ಡಿ ತಗೊಂಡು ಒಳಗೆ ಹಿಂಗೆ ಇಟ್ಟರು ಹೋಗಲ್ಲ, ಆ ಥರ ಬಂಡೆ ಬಂಡೆ ಆದಂಗೆ ಆಗೈತೆ. ಯಾವುದೇ ಕಾರಣಕ್ಕೂ ಸ್ಪ್ರಿಂಕ್ಲಿಯರ್ನ ಯೂಸ್ ಮಾಡಬೇಡಿ ತೋಟಕ್ಕೆ. ಇದೇ ಸ್ಪ್ರಿಂಕ್ಲಿಯರು. ಇದು 300 ಚಿಲ್ಲರೆ ಅಡಿಕೆ ಗಿಡ ಐತಿದು. ಇದು ಈ 300 ಚಿಲ್ಲರೆಗೆ ಸ್ಪ್ರಿಂಕ್ಲಿಯರ್ ಹಾಕಿದ್ದೆ. ಈ 300 ಚಿಲ್ಲರೆ ಅಡಿಕೆ ಗಿಡಕ್ಕೆ 9 ಸ್ಪ್ರಿಂಕ್ಲಿಯರ್ ಹಾಕಿದ್ದೀನಿ ನಾನು. ನೋಡ್ಬೋದು, ಎಲ್ಲಿ ಇಲ್ಲ ಅಲ್ಲೇ ಅಂತಲ್ಲ, ಎಲ್ಲೂ ಮೆತ್ತಗೆ ಎಲ್ಲೂ ಇಲ್ಲ. ನೋಡ್ಬೋದು, ಎಲ್ಲ ಪೂರ್ತಿ ಬಂಡೆ ಬಂಡೆ ಆದಂಗೆ ಆಗ್ಬಿಟ್ಟೈತೆ. ನೋಡಿ, ಈ ಸ್ಪ್ರಿಂಕ್ಲಿಯರ್ ಹಾಕಿದ್ರೆ ಏನಪ್ಪ ಇನ್ನೊಂದು ಅಂದರೆ, ಈ ಥರ ಅಂಡೋಡ್ಕ ಸಿಕ್ಕಾಪಟ್ಟೆ ಆಗುತ್ತೆ ಸ್ಪ್ರಿಂಕ್ಲಿಯರ್ಗೆ. ನೋಡಿ, ಅಂಡೋಡ್ಕ ಸಿಕ್ಕಾಪಟ್ಟೆ ಆಗುತ್ತೆ. ಏನಕ್ಕೆ ಅಂದರೆ ಅಂಡೋಡ್ಕ ಆಗೋದು, ಈ ಸ್ಪ್ರಿಂಕ್ಲಿಯರಲ್ಲಿ ಸ್ಪ್ರಿಂಕ್ಲಿಯರ್ ಹಾಕಿರ್ತೀವಲ್ಲ ನಾವು, ಆ ಸ್ಪ್ರಿಂಕ್ಲಿಯರು ನೀರೆಲ್ಲ ಬಿದ್ದು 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 ಅದು ಒಳ್ಳೆ ಬಂಡೆ ಆದಂಗೆ ಆಗುತ್ತೆ. ಆ ಬೇರೆಲ್ಲ ಪೂರ್ತಿ ಬೇರೆಲ್ಲ ಹಂಗೆ ಒಳ್ಳೆ ಬಂಡಿಗೆ ಹಾಕಿ ಅಂಟಾಕ್ದಂಗೆ ಆಗುತ್ತೆ. ಆ ಥರ ಆದಾಗ ಅಂಡೊಡ್ಕ ಸಿಕ್ಕಾಪಟ್ಟೆ ಆಗುತ್ತೆ. ಈ ಥರ ಕಾಯಿ ನೋಡ್ಬೋದು, ಈ ಥರ ಐತೆ. ಇದಾಲೆ ಲಾಸ್ಟ್ನೇ ಕೊಯ್ಲು. ಲಾಸ್ಟ್ನೇ ಕೊಯ್ಲಲ್ಲೂ ಇನ್ನೂ ಎರಡೆರಡು ಗೊನೆ ಐತೆ ನಮ್ಮದ್ರಲ್ಲಿ. ಏನು ನೋಡೋಣ ಅಂತ ಈ ವರ್ಷ ಸ್ಪ್ರಿಂಕ್ಲಿಯರ್ ಯೂಸ್ ಮಾಡಿದ್ದೀನಿ. ಇನ್ನು ಇದೊಂದು ಒಂದು 3 ತಿಂಗಳಿಂದ ಸ್ಪ್ರಿಂಕ್ಲಿಯರ್ ಯೂಸ್ ಮಾಡಿದ್ದೀನಿ ಅಂತ ತಕ. ಇದರಲ್ಲೂ ಐತೆ ಹನಿ ನೀರಾವರಿ, ನೋಡ್ಬೋದು. ಆದರೆ ಸ್ಪ್ರಿಂಕ್ಲಿಯರ್ ಹಾಕಿದ್ದೆ ನೋಡೋಣ ಅಂತ ಹೇಳಿ. ಈ ಥರ ಜೆಟ್ ಹಾಕಿ ಅದು ಐತೆ, ಅದು ಐತೆ. ಸ್ಪ್ರಿಂಕ್ಲಿಯರ್ ತೆಗೆದು ಈಗ ತಿರ್ಗಾ ಜೆಟ್ ಹಾಕಬೇಕು. ಸ್ಪ್ರಿಂಕ್ಲಿಯರ್ ತೆಗೆದುಬಿಟ್ಟು ಇವಕ್ಕೆ ಸಣ್ಣದ ಜೆಟ್ ಬರುತ್ತಲ್ಲ ನ್ಯಾಟ್ರಲ್ಗೆ, ಆ ಜೆಟ್ ಹಾಕಬೇಕು. ನೋಡ್ಬೋದು, ನಾವು ತೋಟ ಗೇಯ್ಸಲ್ಲ. ಇದು ಸುಮಾರು ಇದು ಅಡಿಕೆ ತೋಟ ಗೇಯಿಸಿ ಒಂದು 4 ವರ್ಷಕ್ಕೆ ಬರುತ್ತೆ. 4 ವರ್ಷದಿಂದ ಗೇಯ್ಸೇ ಇಲ್ಲ ಇದು. ಮಲ್ಚಿಂಗ್ ಮಾಡ್ಸೋದೇ ಇಲ್ಲ. ಏನಪ್ಪ, ಗೊಬ್ಬರನೂ ಅಷ್ಟೇ, ನಾವು ಗುಣಿ ಪಣಿ ಏನು ಮಾಡಿಸಿ ಗೊಬ್ಬರ ಹಾಕ್ಸಲ್ಲ. ನೋಡ್ಬೋದು, ಗೊಬ್ಬರನೂ ಮೇಲೆ ಎಲ್ಲ ಪೂರ್ತಿ ನೋಡಿ. ಗೊಬ್ಬರನೂ ಅಷ್ಟೇ ಮೇಲೆ ಹಾಕೋದೆಲ್ಲ. ಮೇಲೆ ಹಾಕ್ಬಿಟ್ಟು ನೀರು ಇಕ್ಬಿಡೋದು. ನೀರು ಜಾಸ್ತಿ ಇದ್ದರೆ ಒಂದು ಹಾಯಿಸ್ತೀವಿ ಒಂದು ಸರಿ ಗೊಬ್ಬರ ಹಾಕಿದ ಟೈಮ್ನಲ್ಲಿ. ಆಮೇಲೆ ಮಾಮೂಲಿ ಇದ್ದಂತೆ ನ್ಯಾಟ್ರಲ್ಗೆ ಹಾಕವು, ನ್ಯಾಟ್ರಲ್ ರೀ ಇದಕ್ಕೆ ಹಾಕ್ಬಿಡವು. ಈ ಸರಿ ನೋಡೋಣ ಅಂತೇಳಿ ಜೆಟ್ ಹಾಕಿದೆ. ಜೆಟ್ಟಲ್ಲೇನು ಅಂತ ಸಕ್ಸಸ್ ಕಾಣಲಿಲ್ಲ. ಯಾರು ಜೆಟ್ ಯೂಸ್ ಮಾಡಬೇಡಿ ತೋಟಕ್ಕೆ, ಸರಿನಾ? ನೋಡಿ, ಎಲ್ಲೂ ಎಲ್ಲೂ ಒಂದಿಷ್ಟು ನೆಂದಿಲ್ಲ. ನೆಂದೈತಿ ನೆಂದೈತಿ, ಆದರೆ ಮಣ್ಣು ಆದರೆ ಒಳಗೆ ಮಾತ್ರ ಹೋಗಲ್ಲ. ಆ ಥರ ಬಂಡೆ ಬಂಡೆ ಆದಂಗೆ ಆಗೈತಿ. ಚೆನ್ನಾಗಿ ನೆನ್ಕಂಡೈತಿ ಒಟ್ಟಿನೊಳಗೆ, ಆದ್ರೆ ಬಂಡೆ ಆದಂಗೆ ಆಗೈತಿ. ನೀರು ಬಿದ್ದು ಬಿದ್ದು ಅದು ಫೋರ್ಸಾಗಿ ಬರುತ್ತಲ್ಲ, ಮಳೆ ನೀರು ಬಿದ್ದಂಗೆ ಬೀಳಲ್ಲ ಅದು. ಒಂಥರ ಫೋರ್ಸಾಗಿ ಬರೋದ್ರಿಂದ ನೀರು ಹಂಗೆ ಬಂಡೆ ಆದಂಗೆ ಆಗುತ್ತೆ ಬಿದ್ದು ಬಿದ್ದು ಬಿದ್ದು. ಹಾಗಾಗಿ ಯಾರು ತೋಟಕ್ಕೆ ಸ್ಪ್ರಿಂಕ್ಲಿಯರ್ ಯೂಸ್ ಮಾಡಬೇಡಿ. ಆದಷ್ಟು ನೀರಾವರಿನಲ್ಲಿ ನೆನೆಸಿ. ಆದಷ್ಟು ತೋಟ ಮಲ್ಚಿಂಗ್ ಗೇಯಿಸ್ಬೇಡಿ. ಈ ರೋಟ್ರ್ ಓಡಿಸೋದು, ಕಲ್ಟಿವೇಟ್ರಲ್ಲಿ ಓಡಿಸೋದು, ಐದಲ್ಲಲ್ಲಿ ಓಡಿಸೋದು ಅವು ಮಾಡಬೇಡಿ. ಹಂಗೂ ನೀವು ಹೊಡಿಬೇಕಾ, ಈ ಲೈನ್ಗೆ ಒಂದು ಸರಿ ಯೋಗ ಇದೊಂದು ಲೈನ್ಗೆ ಒಂದು 9 ಅಲ್ಲಲ್ಲಿ ಒಂದು ಹಿಂಗೊಂದು ಲೈನು, ಹಿಂಗೊಂದು ಲೈನ್ ಹಾಕ್ಸಿವಿ. ಎರಡು ಎರಡು ಥರ ಹೊಡಿದಂಗೆ ಒಂದು 3 ಇಂಚ್ 4 ಇಂಚು ಹೊರಿಯವಷ್ಟು. ಹಂಗೂ ನಿಮಗೆ ಬೇಕು ಅಂದರೆ ತೀರಾ ಓವರಾಗಿ ಗೇಯಿಸ್ಬೇಡಿ. ನೋಡಿ, ಸ್ಪ್ರಿಂಕ್ಲಿಯರ್ ಹಾಕಿರೋದ್ರಿಂದ ಇದರಲ್ಲಿ 3 ಗೊನೆ ಐತಿ. 3 ಗೊನೆಯಲ್ಲಿ ಪೂರ್ತಿ ಅಂಡೊಡ್ಕಾಗಿ ಯಾವ ಥರ ಸುರಿದೈತೆ ನೋಡಿ. ನೋಡ್ಬೋದು ಯಾವ ಥರ ಅಂಡೊಡ್ಕಾಗೈತೆ ಅಂತ ನೋಡಿ. ಇಷ್ಟು ಅಂಡೊಡ್ಕಾಯ್ತು ಅಂದರೆ ಸ್ಪ್ರಿಂಕ್ಲಿಯರಿಂದನ ನೋಡ್ಬೋದು. ಅದೇ ಮ್ಯಾಗಲ ತೋಟದಲ್ಲಿ ಈ ನಾರ್ಮಲ್ ಇದನ್ನು ಯೂಸ್ ಮಾಡಿದ್ದೀವಿ, ನ್ಯಾಟ್ರಲ್ ಯೂಸ್ ಮಾಡಿ.